ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Ramachari ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಇಲ್ಲಿ ಸಾಕ್ಷಿ ಹೇಳ್ತಾ ಇರ್ತಾಳೆ, ಎಲ್ಲ ಸುಳ್ಳು ಹೇಳ್ಕೊಂಡು ಮನೆಗೆ ಬಂದಿದ್ದಾರೆ, ಪ್ರಶ್ನೆ ಮಾಡಮ್ಮ ಯಾಕೆ ಬಂದಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಆಗ ಸತ್ಯಭಾಮ ಅವಳಿಗೆ ಮೂಡ್ ಸ್ವಿಂಗ್ ಥರ ಆಗುತ್ತೆ. ಒಂದೊಂದ್ಸರಿ ಈ ಥರ ಬೇಜಾರಾಗೋ ರೀತಿ ಮಾತಾಡ್ಬಿಡ್ತಾಳೆ. ನೀವು ಬೇಜಾರು ಮಾಡ್ಕೋಬೇಡಿ ಅಂತ ರಾಮಚಾರಿಗೆ ಹೇಳ್ತಾ ಇರ್ತಾಳೆ. ನಾನೇನು ಆ ಥರ ಮಾತಾಡ್ತಾ ಇಲ್ಲ ಅಮ್ಮ, ಅವತ್ತು ಅಪ್ಪ ಬಂದು ಮೋಸ ಮಾಡಿಬಿಟ್ಟು ನನ್ನನ್ನು ನಿನ್ನ ಕೈ ಕೊಟ್ಟು ಹೋದರು, ಈಗ ಮಗ ಬಂದಿದ್ದಾರೆ, ಮಗನ ಜೊತೆ ಮಗನ ಹೆಂಡ್ತಿನೂ ಬಂದಿದ್ದಾರೆ ಅಂತ ಹೇಳಿದಾಗ ಸತ್ಯಭಾಮಗೆ ಶಾಕ್ ಆಗುತ್ತೆ. ಈಗ ಸತ್ಯ ಏನು ಅಂತ ಕೇಳಮ್ಮ ಅಂತ ಹೇಳ್ತಾರೆ. ಆಗ ಸಾಕ್ಷಿ ಬಂದಿರೋರು ಸುಳ್ಳು ಹೇಳ್ಕೊಂಡು ಬೇರೆ ಯಾರು ಅಲ್ಲ ಅಮ್ಮ, ವೇದ ಬ್ರಹ್ಮ ನಾರಾಯಣ ಆಚಾರ್ಯ ಮಗ ರಾಮಚಾರಿ ಬಂದಿರೋದು ಅಂತ ಹೇಳಿದಾಗ ಸತ್ಯಭಾಮಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಸುಳ್ಳು ಹೇಳ್ಬಿಟ್ಟು ಮೋಸ ಮಾಡಿಕೊಂಡು ಯಾವ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಕೇಳಮ್ಮ ನೀನು ಅಂದ್ಬಿಟ್ಟು, ನಿಮ್ಮ ಮುಖ ನೋಡೋಕ್ಕೂ ನನ್ಗೆ ಅಸಹ್ಯ ಆಗ್ತಿದೆ ಅಂತ ಸಾಕ್ಷಿ ಒಳಗಡೆ ಹೊರಟೋಗ್ಬಿಡ್ತಾಳೆ. ಕೇಳಮ್ಮ ಅಂತ ಹೇಳಿದಾಗ ನೀವು ಕೇಳೋ ಅವಶ್ಯಕತೆ ಇಲ್ಲ, ನಾನೇ ಹೇಳ್ತೀನಿ ಅಂದ್ಬಿಟ್ಟು ರಾಮಚಾರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ರಾಮಚಾರಿನೇ ಹೇಳ್ತಾನೆ, ಹೌದು ನಾನು ನಾರಾಯಣಾಚಾರ್ಯ ಅವರ ಮಗ ರಾಮಚಾರಿ ಅಂದಾಗ ಸತ್ಯಭಾಮಗೆ ಇನ್ನೂ ಜಾಸ್ತಿ ಶಾಕ್ ಆಗುತ್ತೆ. ಹಾಗೆ ಕುಸ್ತು ಬೀಳೋ ಥರ ಬಿದ್ದುಬಿಡ್ತಾರೆ. ಇನ್ನೊಂದು ಕಡೆ ಈ ರುಕ್ಮಿಣಿಗೆ ಮಾರ್ಕೆಟಲ್ಲಿ ರೌಡಿಗಳು ಎಲ್ಲ ಹುಡ್ಕೊಂಡು ಬರ್ತಾರೆ, ಇವ್ರು ನೋಡಿದ್ದೀರಾ ನೋಡಿದ್ದೀರಾ ಅಂತ. ಆಮೇಲೆ ಇನ್ನೇನು ಸಿಕ್ಕಾಕೋಬೇಕು ಅನ್ನೋ ಟೈಮ್ಗೆ ರುಕ್ಮಿಣಿ ನೋಡ್ಬಿಡ್ತಾಳೆ, ಊರಿಂದ ಸಂದೀಪ ಬಂದಿದ್ದಾನೆ ಅಂತ ಅಲ್ಲಿಂದ ಓಡೋಡ್ ಹೋಗ್ತಾರೆ. ಓಡೋಗ್ತಿರೋದನ್ನ ನೋಡ್ಬಿಟ್ಟು ಅಲ್ಲಿ ಓಡೋಗ್ತಿದ್ದಾರೆ ನಿಂತ್ಕೊಳ್ಳಿ ಅಂದ್ಬಿಟ್ಟು ಮತ್ತೆ ಅವ್ರ ಹಿಂದೆನೇ ಹೋಗ್ತಾ ಇರ್ತಾರೆ ರೌಡಿಗಳು, ಅಟ್ಟಿಸ್ಕೊಂಡು ಹೋಗ್ತಾ ಇರ್ತಾರೆ, ಆದರೆ ಸಿಗೋದಿಲ್ಲ. ಇನ್ನೊಂದು ಕಡೆ ರಾಮಚಾರಿ ಮತ್ತು ಚಾರು ಇಬ್ಬರು ಕೂಡ ಹೇಳ್ತಾರೆ, ನಿಮಗೆ ನೋವು ಕೊಡಬೇಕು ಅಂತ ನಾವು ಬರಲಿಲ್ಲ, ಸುಳ್ಳು ಹೇಳಬೇಕು ಅಂತ ಏನೂ ಇರಲಿಲ್ಲ, ನಮ್ಮ ಮನೇಲಿ ಈ ಥರ ಪ್ರಾಬ್ಲಮ್ ಆಯಿತು ಅಂತ ವೈಶಾಖ ಹೇಳಿರ್ತಾಳಲ್ಲ ಅದನ್ನೆಲ್ಲ ಸತ್ಯಭಾಮ ಜೊತೆ ಹೇಳ್ತಾನೆ ರಾಮಚಾರಿ. ಈ ಥರ ಇನ್ನೊಂದು ಮದುವೆ ಆಗಿದ್ದಾರೆ ನಿಮ್ಮಪ್ಪ ಅಂತ ಎಲ್ಲ ಹೇಳ್ತಾ ಇರ್ತಾಳಲ್ಲ ಅದನ್ನು ತೋರಿಸ್ತಾರೆ. ನಾರಾಯಣಾಚಾರ್ಯ ಅವರು ಒಪ್ಕೋತಾರೆ, ಹೌದು ನನ್ನ ಮದುವೆ ಆಗಿರೋದು ಮಗು ಇರೋದು ಸತ್ಯ ಅಂತ. ಅದನ್ನು ಹೇಳಿದಾಗ ಶಾಕ್ ಆಗುತ್ತೆ ಸತ್ಯಭಾಮಗೆ. ಅದಕ್ಕೋಸ್ಕರ ಅಷ್ಟೇ ನಮ್ಮನೇಲೂ ಮನಸ್ಸುಗಳು ಸರಿ ಇಲ್ಲ. ಚಾರು ಹೇಳ್ತಾಳೆ, ನಮ್ಮ ಮಾವ ಈ ಥರ ಕುಸ್ತು ಬಿದ್ದಿದ್ದನ್ನು ನಾನು ಯಾವತ್ತೂ ನೋಡಿರಲಿಲ್ಲ, ಅದಕ್ಕೋಸ್ಕರ ಪ್ರಶ್ನೆ ಹುಡ್ಕೊಂಡು ಬಂದ್ವಿ, ಏನಾದರೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೇನೋ ಅಂತ ಬಂದ್ವಿ ಅಂತ ಹೇಳ್ತಾರೆ. ಆಗ ಸತ್ಯಭಾಮ ಅವರು ಒಪ್ಕೋತಾರೆ, ಹೌದು ಇನ್ನು ಸತ್ಯನ ಮುಚ್ಚಿಡೋಕೆ ಆಗೋದಿಲ್ಲ, ಸೆರಗಲ್ಲಿ ಕೆಂಡ ಕಟ್ಟಿರೋ ಥರ ಇರುತ್ತೆ, ನಾನು ಹೇಳ್ತೀನಿ ಎಲ್ಲ ಸತ್ಯ ಏನಾಗುತ್ತೆ ಅಂತ, ಎಲ್ಲ ಸತ್ಯನೂ ಕೂಡ ಹೇಳ್ತೀನಿ ಅಂತ ಸತ್ಯಭಾಮ ಅವರು ಹೇಳ್ತಾರೆ. ಇನ್ನು ನಾರಾಯಣಾಚಾರ್ಯ ಅವರ ಫೋಟೋ ಹತ್ರ ಹೋಗಿ ನಾನು ಹೇಳ್ತೀನಿ ಎಲ್ಲ ಸತ್ಯನೂ ಅಂತ ಹೇಳ್ತಾರೆ. ನಾವು ಮೊದಲು ಮೇಲ್ಕೋಟೆಯಲ್ಲಿ ಇದ್ದಾಗ ನನಗೆ ಪರಿಚಯ ಆಗಿದ್ದೀವ್ರು ಅಂತ ಹೇಳ್ಬಿಟ್ಟು ಎಲ್ಲನೂ ಅಂದರೆ ವಾಯ್ಸ್ ಕೇಳಿಸೋದಿಲ್ಲ, ಹಾಗೆ ತೋರಿಸ್ತಾ ಇರ್ತಾರೆ. ಆದರೆ ಎಲ್ಲ ಸತ್ಯನೂ ರಾಮಚಾರಿ ಚಾರು ಜೊತೆ ಹೇಳ್ತಾರೆ, ಆದರೆ ಅದು ನಮಗೆ ಕೇಳಿಸೋದಿಲ್ಲ, ಏನು ಸತ್ಯ ಹೇಳಿದ್ರು ಅಂತ, ಏನು ನಡೀತು ಅಂತ ಅದನ್ನ ನಿಧಾನವಾಗಿ ತೋರಿಸ್ತಾರೆ ಅನ್ಸುತ್ತೆ. ಆದರೆ ಅಷ್ಟನ್ನೇ ತೋರಿಸ್ತಾರೆ. ಆದರೆ ಸತ್ಯ ಮಾತ್ರ ಚಾರು ರಾಮಚಾರಿಗೆ ಗೊತ್ತಾಗಿರುತ್ತೆ.
ಇನ್ನೊಂದು ಕಡೆ ರೌಡಿಗಳು ರುಕ್ಮಿಣಿನ ಅಟ್ಟಿಸ್ಕೊಂಡು ಹೋಗ್ತಾನೆ ಇರ್ತಾರೆ, ಸಿಗೋದಿಲ್ಲ. ಈ ಕಡೆ ರಾಮಚಾರಿ ಎಲ್ಲ ಸತ್ಯನೂ ತಿಳ್ಕೊಂಡು ಆಮೇಲೆ ನಾವು ಇವಾಗ ಮಾತಾಡಿರೋದ್ರ ಬಗ್ಗೆ ನಿಮಗೆ ತುಂಬಾ ಮನಸ್ಸು ಕೆಟ್ಟಿದೆ ಅನಿಸುತ್ತೆ, ತುಂಬ ಬೇಜಾರಾಗ್ತಿದೆ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಬೇಜಾರಾಗುತ್ತಪ್ಪ ಹೌದು ಅಂತ ಸತ್ಯಭಾಮ ಅವ್ರು ಹೇಳ್ತಾ ಇರ್ತಾರೆ. ನಿಮ್ಮನೇಲಿ ನಮ್ಮನೇಲಿ ಮನ್ಸು ಕೆಟ್ಟಿರೋ ಥರ ನಿಮ್ಮ ಅಲ್ಲಿ ತಂದೆ ಮನಸ್ಸು ಕೂಡ ಹಾಳಾಗಿರುತ್ತೆ, ನಿಮ್ಮನೆ ಸ್ಥಿತಿನೂ ಅದೇ ರೀತಿ ಆಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸಾಕ್ಷಿ ಬಂದು ಈ ಥರ ಒಂದು ಇಂಚಿಂಚಾಗಿ ಕೊಲ್ಲೋ ಬದಲು ಒಂದೇ ಸರಿ ಸಾಯಿಸ್ಬಿಡಿ ಅಂತ ಸಿಟ್ಟಿಂದ ಮಾತಾಡ್ತಾ ಇರ್ತಾಳೆ. ನಿನ್ನ ಸಿಟ್ಟಿಗೆ ಸಾಂತ್ವನ ಹೇಳೋ ಸ್ಥಿತಿಯಲ್ಲಿ ನಾವಿಲ್ಲ ತಂಗಿ ಅಂದ್ಬಿಟ್ಟು ರಾಮಾಚಾರಿ ಕೂಡ ಸಮಾಧಾನ ಮಾಡಿಬಿಟ್ಟು ಹಾಗೆ ಅಲ್ಲಿಂದ ನಾವು ಈ ಸಮಸ್ಯೆಗೆ ಪರಿಹಾರ ಇದ್ದಿದ್ರೆ ಪರಿಹಾರ ಹುಡುಕ್ಬೋದಾಗಿತ್ತು, ಪರಿಹಾರನೇ ಹುಡುಕಕ್ಕಾಗದೇ ಇರೋ ಸಮಸ್ಯೆ ಇದೆ ಇಲ್ಲಿ, ಮುಂದೆ ಒಂದಿನ ಏನಾದರೂ ಸರಿ ಹೋಗ್ಬೋದೇನೋ ಅಂದ್ಬಿಟ್ಟು ಅಲ್ಲಿಂದ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ ಹೊರಡ್ತಾರೆ. ಈ ಕಡೆ ರೌಡಿಗಳ ಕೈಯಲ್ಲಿ ಸಿಕ್ಕಾಕೊಬಿಡ್ತಾರೆ ರುಕ್ಮಿಣಿ ಮತ್ತು ಅವಳ ಫ್ರೆಂಡು ಇಬ್ಬರು ಕೂಡ. ಇನ್ನೊಂದು ಕಡೆ ಮುರಾರಿ ಮತ್ತು ಕೃಷ್ಣ ಮಾತಾಡ್ಕೋತಾ ಇರ್ತಾರೆ. ಏನೋ ಈ ಥರ ಇದೆಯಾ ನೀನು ಅಂದಾಗ ಯಾರಿಗೋ ಏನೋ ತೊಂದರೆ ಆಗ್ತಿದೆ ಅಂತ ಅನಿಸ್ತಿದೆ ಮುರಾರಿ, ಬೆಳಿಗ್ಗೆಯಿಂದನೂ ತುಂಬ ಸಂಕಟ ಆಗ್ತಿದೆ ಅಂತ ಇಲ್ಲಿ ಕಿಟ್ಟಿ ಹೇಳ್ತಾನೆ. ಆಗ ಯಾರಿಗೆ ಅಂತ ಎಲ್ಲರಿಗೂ ಫೋನ್ ಮಾಡಿ ಕೇಳಿದ್ದೀನಿ, ಎಲ್ಲರೂ ಸೇಫ್ ಆಗಿದ್ದಾರೆ, ಅಣ್ಣ ಅದಕ್ಕೇನು ಬರ್ತಾ ಇದ್ದಾರಂತೆ, ಫೋನಲ್ಲಿ ಮಾತಾಡೋಕ್ಕಾಗಲ್ಲ, ಅಲ್ಲೇ ಬಂದು ವಿಷಯ ಹೇಳ್ತೀನಿ ಅಂತ ಹೇಳಿದ್ರು. ಅಮ್ಮ ಎಲ್ಲರಿಗೂ ಕೂಡ ಚೆನ್ನಾಗಿದೆ, ಆದರೆ ಇನ್ಯಾರಿಗೆ ಏನಾಗಿರ್ಬೋದು ಅಂದಾಗ ಮುರಾರಿ ನೆನೆಸ್ಕೊಂಡು ನಿನ್ನ ರುಕ್ಮಿಣಿಗೆ ಏನಾದರೂ ಅಪಾಯ ಆಗಿರ್ಬೋದಾ ಅಂದಾಗ ಹೌದು ಅಲ್ವಾ, ನಂಗೆ ಬೆಳಿಗ್ಗೆಯಿಂದ ಹೊಳಿಲೇ ಇಲ್ಲ, ಬೆಳಿಗ್ಗೆಯಿಂದ ಅವಳ ಮುಖನೇ ಕಾಣಿಸ್ತಿದೆ, ಅವಳಿಗೇನಾದರೂ ತೊಂದರೆ ಆಗಿರ್ಬೋದಾ ಅಂತ ಕಿಟ್ಟಿ ಕೂಡ ಯೋಚನೆ ಮಾಡ್ತಾ ಇರ್ತಾನೆ, ಏನಾದರೂ ಆಗಿರ್ಬೋದಾ ಅಂತ. ಸೊ ಅಲ್ಲಿಗೆ ಈ ಸಂಚಿಕೆಯನ್ನ ಎಂಡ್ ಮಾಡ್ತಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಕಿಟ್ಟಿ ಹೋಗಿ ಕಾಪಾಡ್ಬೋದು ಅಂತ ಅನಿಸುತ್ತೆ ರುಕ್ಮಿಣಿಗೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much.